ಹಾಯ್ ಫ್ರೆಂಡ್ಸ್, ನಾನು ಈ ದಿನ ನಿಮ್ಮೊಂದಿಗೆ ಎರಡು ವಿಶೇಷವಾದ ವಿಷಯಗಳನ್ನು ಹಂಚ್ಕೊಳ್ತಾ ಇದ್ದೀನಿ. ಬೆಟ್ಟದ ನೆಲ್ಲಿಕಾಯಿಯ ಒಂದು ರೆಸಿಪಿ ಮಾಡ್ತಾ ಇದ್ದೀನಿ. ನಾರ್ತಲ್ಲಿ ಇದು ತುಂಬ ಫೇಮಸ್, ಸೌತಲ್ಲಿ ಅಷ್ಟು ಕಡಿಮೆ ಗೊತ್ತಿರೋದು ಇದ್ರ ಬಗ್ಗೆ. ನಿಮಗೆಲ್ರಿಗೂ ಗೊತ್ತಿರೋ ಹಾಗೆ ಬೆಟ್ಟದ ನೆಲ್ಲಿಕಾಯಿ ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಅಂತ ಗೊತ್ತು ನಿಮಗೆ. ಅದ್ರ ಜೊತೆ ಬೀಟ್ರೂಟ್ ಕೂಡ ಸೇರಿಸ್ಕೊಂಡು ನಾನು ಈ ರೆಸಿಪಿ ಮಾಡ್ತಾ ಇದ್ದೀನಿ. ರಕ್ತಹೀನತೆ ಇರುವವರಿಗೆ ಇದು ತುಂಬ ಒಳ್ಳೆಯದು. ಆ್ಯಸಿಡಿಟಿ, ಗ್ಯಾಸ್ ಇದ್ದರೂ ಕೂಡ ಇದರಿಂದ ತುಂಬ ಚೆನ್ನಾಗಿ ಹೋಗಲಾಡಿಸ್ಕೋಬಹುದು ನಾವು. ಇದರಿಂದ ವೆಯ್ಟ್ ಲಾಸ್ ಕೂಡ ತುಂಬ ಚೆನ್ನಾಗಿ ಆಗತ್ತೆ. ಕೆಲವರಿಗೆ ಹಸಿವೆ ಇಲ್ಲ ಅನ್ನಿಸ್ತಾ ಇರುತ್ತೆ, ಅಂಥವರು ಊಟ ಮಾಡೋದಕ್ಕೆ ಮುಂಚೆ ಅರ್ಧ ಗಂಟೆ ಒಂದು ಸ್ಪೂನ್ ಇದನ್ನು ತಿನ್ನೋದ್ರಿಂದ ಒಳ್ಳೆ ಹಸಿವೆ ಆಗತ್ತೆ. ಮತ್ತು ಊಟದ ನಂತರ ತಿನ್ನೋದ್ರಿಂದ ತಿಂದ ಆಹಾರ ತುಂಬ ಚೆನ್ನಾಗಿ ಜೀರ್ಣ ಆಗಿಬಿಟ್ಟು ಲೈಟ್ ಅನ್ನಿಸುತ್ತೆ ಬಾಡಿ. ನಲ್ಲಿಕಾಯಿ ಮತ್ತು ಬೀಟ್ರೂಟನ್ನು ತುರಿದ್ಕೊಂಡು ನಾನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಮಿಕ್ಸ್ ಮಾಡಿದ ನಂತರ ಕಾಳು ಮೆಣಸು ಮತ್ತು ಸೋಂಪನ್ನು ಲೋ ಫ್ಲೇಮಲ್ಲಿ ಹುರ್ಕೊಳ್ತೀನಿ. ಹುರ್ಕೊಂಡು ಮಿಕ್ಸಿನಲ್ಲಿ ಪೌಡರ್ ಮಾಡ್ಕೊಳ್ತಾ ಇದ್ದೀನಿ. ನಿಮಗೇನಾದರೂ ಕಾಳು ಮೆಣಸು ಜಾಸ್ತಿ ಬೇಕು ಅಂತ ಅಂದರೆ ಕೂಡ ಸೇರಿಸ್ಕೋಬಹುದು. ಖಾರ ಜಾಸ್ತಿ ಅನಿಸುತ್ತೆ, ಬಟ್ ಖಾರ ತಿನ್ನೋರು ಕಾಳು ಮೆಣಸು ಜಾಸ್ತಿ ಹಾಕ್ಕೊಳ್ಳಿ. ನಾನು ತುಂಬ ಕಮ್ಮಿ ಯೂಸ್ ಮಾಡ್ತಾ ಇದ್ದೀನಿ. ನಾನು ಇಲ್ಲಿ ತಣ್ಣಗಾಗೋದಕ್ಕೆ ಬಿಡ್ತಾ ಇದ್ದೀನಿ. ಲೋ ಫ್ಲೇಮಲ್ಲಿ ಹುರಿಯೋದ್ರಿಂದ ಒಳ್ಳೆ ಪರಿಮಳ ಬರುತ್ತೆ. ನಲ್ಲಿಕಾಯಿ ಮತ್ತು ಬೀಟ್ರೂಟ್ ಮಿಕ್ಸ್ ಮಾಡ್ಕೊಂಡಿದ್ನಲ್ಲ, ಅದಕ್ಕೆ ನಾನಿವಾಗ ಬ್ಲ್ಯಾಕ್ ಸಾಲ್ಟ್ ಹಾಕ್ಕೊಳ್ತಾ ಇದ್ದೀನಿ. ನಂತರ ಸೋಂಪು, ಕಾಳುಮೆಣಸು ಪುಡಿ ಮಾಡ್ಕೊಂಡಿದ್ನಲ್ಲ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ನಂತರ ರೆಗ್ಯುಲರ್ ಸಾಲ್ಟ್ ಹಾಕ್ಕೊಳ್ತಾ ಇದ್ದೀನಿ. ನಾವು ಊಟಕ್ಕೆ ಅಡುಗೆಗೆ ಯೂಸ್ ಮಾಡ್ತೀವಲ್ಲ ಅದನ್ನು. ಸ್ವಲ್ಪ ಚಾಟ್ ಮಸಾಲ ಹಾಕ್ಕೊಳ್ತಾ ಇದ್ದೀನಿ. ಚಾಟ್ ಮಸಾಲ ಹಾಕೋದ್ರಿಂದ ಕೂಡ ತುಂಬ ಚೆನ್ನಾಗಿ ಇರುತ್ತೆ ಟೇಸ್ಟ್ ಇದರದ್ದು. ನಂತರ ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಯಾವತ್ತು ವಿಟಮಿನ್ ಸಿ ಜೊತೆ ಬೆಲ್ಲ ಸೇರೋದ್ರಿಂದ ನಮ್ಮ ದೇಹ ವಿಟಮಿನ್ ಸಿಯನ್ನು ಅಬ್ಸರ್ವ್ ಮಾಡ್ಕೊಳ್ಳೋದಕ್ಕೆ ಸುಲಭ ಆಗುತ್ತೆ. ನಂತರ ಅದಕ್ಕೆ ಒಂದು ತೆಳುವಾದ ಬಟ್ಟೆಯನ್ನು ಮುಚ್ಚಿಬಿಟ್ಟು ಒಣಗೋದಕ್ಕೆ ಇಡ್ತಾ ಇದ್ದೀನಿ ಬಿಸಿಲಲ್ಲಿ. 2 ಅಥವಾ 3 ದಿನ ಬೇಕಾಗ್ಬೋದು ಒಣಗೋದಕ್ಕೆ. ಒಣಗಿದ ನಂತರ ಒಂದು ಗಾಜಿನ ಬಾಟಲಲ್ಲಿ ಹಾಕಿಟ್ಕೊಂಡು ಊಟದ ನಂತರ ಅದನ್ನು ತಿನ್ನೋದ್ರಿಂದ ಕೂದಲು ಮತ್ತು ಸ್ಕಿನ್ಗೆಲ್ಲ ಕೂಡ ಒಳ್ಳೆ ಗ್ಲೋ ಕೊಡ್ತಾ ಹೋಗುತ್ತೆ. ಹಾಗೆ ಇವತ್ತು ನನ್ನ ಕಸ್ಟಮರ್ ಒಬ್ಬರು ಕುಚ್ಚು ಹಾಕೋದಕ್ಕೆ ಸೀರೆ ತಂದು ಕೊಟ್ಟರು. ಸೀರೆ ತುಂಬ ಚೆನ್ನಾಗಿದೆ ಅಂತ ಅನ್ನಿಸ್ತು. ಹಾಗಾಗಿ ನಿಮ್ಮ ಜೊತೆ ಅದನ್ನು ಕೂಡ ನಾನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸ್ಲೈಟಾಗಿ ಕಲರ್ ಚೇಂಜ್ ಆಗಿದೆ ಕ್ಯಾಮರಾದಲ್ಲಿ. Purple mix navy blue sari and aqua colour border ಮತ್ತು ಪಲ್ಲು ಇದೆ. ಪಲ್ಲು ರಿಚ್ ಆಗಿದೆ, ಗಟ್ಟಿ ಬಾರ್ಡರ್ ಕೂಡ. ಹಾಗಾಗಿ ಅದಕ್ಕೆ ಮ್ಯಾಚಿಂಗ್ ಥ್ರೆಡ್ಸ್ ಎಲ್ಲ ಜೋಡಿಸ್ಕೊಂಡೆ ನಾನು.
ಯಾವ ಡಿಸೈನ್ ಹಾಕೋದು ಅಂತ ಹೇಳಿಬಿಟ್ಟು ಇನ್ನೂ ಡಿಸೈಡ್ ಮಾಡಿಲ್ಲ, ನೋಡ್ತೀನಿ ನಂತರ. ಹಾಗೆ ಇನ್ನೊಂದು ವಿಶೇಷವಾದ ವಿಷಯ ಕೂಡ ನಾನು ನಿಮ್ಮೊಂದಿಗೆ ಇವತ್ತು ಹಂಚ್ಕೊಳ್ತಾ ಇದ್ದೀನಿ. ನಿಮ್ಮೆಲ್ರಿಗೂ ಗೊತ್ತಿರುವ ಹಾಗೆ ಮಾವಿನ ಹಣ್ಣಿನ ಸೀಸನ್ ಇದು. ಯಾವುದೇ ಮಾವಿನ ಹಣ್ಣು ತೊಗೊಳ್ಬೋದು, ಬಟ್ ಮಾವಿನ ಹಣ್ಣು ತುಂಬ ಚೆನ್ನಾಗಿ ಹಣ್ಣಾಗಿರಬೇಕು. ಮಾವಿನ ಹಣ್ಣಿನ ಪಲ್ಪೆಲ್ಲ ತೆಗೆದ ನಂತರ ಓಟೆನಲ್ಲಿ ಸೀಡ್ ಇರುತ್ತಲ್ಲ, ಒಂದು ಸಾಫ್ಟ್ ಆಗಿರುತ್ತೆ, ಆದರೆ ಓಟೆ ತುಂಬ ಗಟ್ಟಿಯಾಗಿರುತ್ತೆ. ಅದನ್ನು ನೋಡಿಕೊಂಡು ಓಪನ್ ಮಾಡ್ಕೋಬೇಕು. ನಂತರ ಸೀಡ್ ತೆಗಿತಾ ಇದ್ದೀನಿ ಅದನ್ನು ನಾನು. ಸೀಡ್ ಮೇಲೆ ಒಂದು ಬ್ರೌನ್ ಕಲರ್ ಸಿಪ್ಪೆ ಥರ ಇರುತ್ತಲ್ಲ, ಅದನ್ನು ಕೂಡ ತೆಕ್ಕೊಳ್ಬೇಕು. ತೆಕ್ಕೊಂಡ್ಬಿಟ್ಟು ನಾವು ಆ ಸೀಡನ್ನು ತುರ್ಕೋಬೇಕು. ತುರ್ಕೋಬಹುದು ಅಥವಾ ಜಾಸ್ತಿ ಇದ್ದರೆ ಮಿಕ್ಸಿಗೆ ಹಾಕಿ ಪುಡಿ ಮಾಡ್ಕೊಳ್ಬಹುದು. ಕುಟ್ಟಾಣಿನಲ್ಲಿ ಹಾಕ್ಬಿಟ್ಟು ಕುಟ್ಕೊಂಡು ಕೂಡ ನಾವು ಉಪಯೋಗಿಸ್ಕೋಬಹುದು. ನಾನು ಇಲ್ಲಿ ತುರ್ಕೊಳ್ತಾ ಇದ್ದೀನಿ ಅದನ್ನು. ಜಾಸ್ತಿ ಇರಲಿಲ್ಲ, ಹಾಗಾಗಿ ಜಾಸ್ತಿ ಇದ್ದರೆ ಮಿಕ್ಸಿಗೆ ಹಾಕ್ಕೊಳ್ಬೋದು. ಒಂದು ಬೌಲಲ್ಲಿ ಕೊಬ್ಬರಿ ಎಣ್ಣೆ ಹಾಕ್ತಾ ಇದ್ದೀನಿ. ಕೊಬ್ಬರಿ ಎಣ್ಣೆ ಹಾಕಿಬಿಟ್ಟು ಆ ಬೌಲನ್ನು ನಾನು ಇಂಡೈರೆಕ್ಟಾಗಿ ಬಾಯ್ಲ್ ಆಗೋಕ್ಕೆ ಇಡ್ತಾ ಇದ್ದೀನಿ. ಎಣ್ಣೆ ಕಾದ ನಂತರ ನಾವು ಇಲ್ಲಿ ಪುಡಿ ಮಾಡಿ ಇಟ್ಕೊಂಡಿದ್ವಲ್ಲ ಮ್ಯಾಂಗೋ ಸೀಡ್, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಲೋ ಫ್ಲೇಮಲ್ಲಿ ಅದನ್ನು ಬೇಯೋದಕ್ಕೆ ಬಿಡಬೇಕು. ಆ ಸೀಡ್ ಚೆನ್ನಾಗಿ ಬೆಂದ ನಂತರ ಶಿಯಾ ಬಟರ್ ಹಾಕ್ಕೊಳ್ತಾ ಇದ್ದೀನಿ ನಾನು ಇಲ್ಲಿ. ಶಿಯಾ ಬಟರನ್ನು ಆನ್ಲೈನಲ್ಲಿ ತರಿಸ್ಕೊಂಡೆ ನಾನು. ಎಣ್ಣೆಯ ಬೌಲನ್ನು ಕೆಳಗೆ ಇಳಿಸ್ಕೊಳ್ಳೋಕೆ ಮುಂಚೆ ಶಿಯಾ ಬಟರ್ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ನಂತರ ಕೆಳಗೆ ಇಳಿಸ್ಕೋಬೇಕು. ಕೆಳಗೆ ಇಳಿಸ್ಕೊಂಡು ಸೋಸ್ಕೊಳ್ತಾ ಇದ್ದೀನಿ ನಾನು. ಸೋಸಿದ ನಂತರ ಎಣ್ಣೆ ನಾರ್ಮಲ್ ಟೆಂಪ್ರೇಚರ್ಗೆ ಬರೋದಕ್ಕೆ ಬಿಡಬೇಕು. ನಾರ್ಮಲ್ ಟೆಂಪ್ರೇಚರ್ಗೆ ಬಂದ ನಂತರ ಅದನ್ನು ನಾವು ಫ್ರಿಜ್ಜಲ್ಲಿ ಇಟ್ಕೋಬೇಕು. ಫ್ರಿಜ್ಜಲ್ಲಿ ಇಡೋದ್ರಿಂದ ಹೇಗಿದ್ರು ಗೊತ್ತಲ್ಲ ನಿಮಗೆ, ಕೊಬ್ಬರಿ ಎಣ್ಣೆ ಹಾಗೆ ಶಿಯಾ ಬಟರ್ ಕೂಡ ಗಟ್ಟಿ ಆಗತ್ತೆ. ಗಟ್ಟಿ ಆದ ನಂತರ ಫ್ರಿಜ್ಜಿಂದ ಈಚೆ ತೆಗೆದ್ಬಿಟ್ಟು ಒಂದು 10 ನಿಮಿಷ ಹಾಗೆ ಬಿಡಬೇಕು. ಅದನ್ನು ಸ್ವಲ್ಪ ಸಾಫ್ಟ್ ಆಗುತ್ತೆ. ನಂತರ ಸ್ಪೂನ್ ಸಹಾಯದಿಂದ ಬೀಟ್ ಮಾಡ್ಕೊಳ್ತಾ ಇದ್ದೀನಿ ನಾನಿಲ್ಲಿ. ಈ ಬಟರ್ ಏನಾದರೂ ಜಾಸ್ತಿ ಇದ್ದರೆ ಬ್ಲೆಂಡರ್ ಸಹಾಯದಿಂದ ಬೀಟ್ ಮಾಡ್ಕೊಳ್ಬೋದು, ಅದು ಕೂಡ ತುಂಬ ಚೆನ್ನಾಗಾಗತ್ತೆ. ಸ್ವಲ್ಪ ಇತ್ತಲ್ಲ, ಹಾಗಾಗಿ ನಾನು ಸ್ಪೂನ್ ಸಹಾಯದಿಂದ ಇಲ್ಲಿ ಬೀಟ್ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಕ್ರೀಮಿಯಾಗಿ ಬರುತ್ತೆ. ಈಗ ನೋಡಿ ಕಮ್ಮಿಯಾಗಿ ಕಾಣಿಸ್ತಾ ಇದೆ, ಬಟ್ ಬೀಟ್ ಮಾಡ್ತಾ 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 ಫ್ಲಫಿಯಾಗಿ ಸಾಫ್ಟಾಗಿ ಲೈಟ್ ವೆಯ್ಟ್ ಆಗಿಬಿಡುತ್ತೆ. ಅಂದರೆ ಕಲರ್ ಕೂಡ ಫುಲ್ ವೈಟ್ ಆಗುತ್ತೆ. ಈಗ ಸ್ವಲ್ಪ ಆಫ್ ವೈಟ್ ಥರ ಕಾಣಿಸ್ತಾ ಇದೆ ಅಲ್ವಾ? ಬೀಟ್ ಮಾಡ್ತಾ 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 ತುಂಬ ಚೆನ್ನಾಗಿ ಉಬ್ಬುತ್ತಾ ಬರುತ್ತೆ. ಎಷ್ಟು ಚೆನ್ನಾಗಿ ಬೀಟ್ ಮಾಡ್ತೀವಿ ಅಷ್ಟು ಚೆನ್ನಾಗಿ ಉಬ್ತಾ ಬರುತ್ತೆ ಇದು. ನಂತರ ಇದನ್ನು ಒಂದು ಗಾಜಿನ ಬಾಟಲಲ್ಲಿ ಹಾಕಿ ಇಟ್ಕೊಂಡು ಹೊರಗಡೆ ಸಹ ಇಡ್ಬೋದು. ಫ್ರಿಜ್ಜಲ್ಲಿ ಇಟ್ಟರೆ ಜಾಸ್ತಿ ಲೈಫ್ ಇರುತ್ತೆ, ಹೊರಗಡೆ ಇಟ್ಟರೂ ಸಹ ಏನು ಕೆಟ್ಟು ಹೋಗೋದಿಲ್ಲ ಇದು. ದಿನ ಇದನ್ನು ನಮ್ಮ ಸ್ಕಿನ್ಗೆ ಅಪ್ಲೈ ಮಾಡ್ಕೊಳ್ಳೋದ್ರಿಂದ ಸ್ಕಿನ್ ಒಳ್ಳೆ ಗ್ಲೋ ಬರುತ್ತೆ, ಸಾಫ್ಟ್ ಆಗುತ್ತೆ, ಅನ್ಈವನ್ ಕಲರ್ ಎಲ್ಲ ಇರುತ್ತಲ್ಲ ಅದೆಲ್ಲ ಹೋಗುತ್ತೆ. ಮತ್ತು ಡ್ರೈ ಸ್ಕಿನ್ ಅವ್ರಿಗಂತೂ ಇನ್ನೂ ತುಂಬಾ ಒಳ್ಳೆಯದು ಇದು. ನನ್ನ ಇವತ್ತಿನ ಈ ವ್ಲಾಗ್ ನಿಮಗೆ ಏನು ಅನ್ನಿಸ್ತು ಅಂತ ಹೇಳಿಬಿಟ್ಟು ಕಮೆಂಟ್ ಸೆಕ್ಷನ್ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಮತ್ತೊಂದು ಇದೇ ಥರ ವಿಶೇಷವಾದ ವಿಡಿಯೋ ಜೊತೆ ಸಿಗ್ತೇನೆ. Thank you, thank you for watching.